ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನೆಲ್ಗೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರವರ ಬಗ್ಗೆ ಕವಿ ಪರಿಚಯನ ನೋಡಿದ್ವಿ. ಹಾಗಾದರೆ ಇವತ್ತು ಪು ತಿ ನರಸಿಂಹಾಚಾರ್ಯ ಕವಿ ಪರಿಚಯವನ್ನು ನೋಡೋಣ. ಮೊದಲನೆಯದಾಗಿ ಇವರ ಸಣ್ಣದೊಂದು ಕಿರು ಪರಿಚಯನ ಮಾಡ್ಕೊಂಬಿಡೋಣ. ಇವರ ಪೂರ್ಣ ಹೆಸರು ಪುರೋಹಿತ ತಿರು ನಾರಾಯಣ ನರಸಿಂಹಾಚಾರ್. ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ ಅನ್ನೋದು ಇವರ ಪೂರ್ಣ ಹೆಸರು. ಹಾಗಾದರೆ ಜನನ ಹದಿನೇಳು ಮೂರು ಹತ್ತೊಂಬತ್ತು ನೂರ ಐದರಲ್ಲಿ ಇವರ ಜನನವಾಯಿತು. ಸ್ಥಳ ಮೇಲುಕೋಟೆ. ತಂದೆ ತಿರುನಾರಾಯಣ ಅಯ್ಯಂಗಾರ್ ಹಾಗೂ ಇವರ ತಾಯಿ ರಾಮಮ್ಮನವರು. ಇವರ ಒಟ್ಟು ಕೃತಿಗಳು ಮೂವತ್ತ್ಮೂರು. ಇವರ ಮಹಾಕಾವ್ಯ ಶ್ರೀಹರಿ ಚರಿತೆ. ಹಾಗೂ ಇವರ ಅತ್ಯುತ್ತಮ ಸಂಭಾವನಾ ಗ್ರಂಥ ಯದುಗಿರಿ. ನೋಡಿದ್ರಲ್ಲ, ಇದು ಇವರ ಸಣ್ಣದಾದ ಕಿರುಪರಿಚಯವಾಗಿದೆ. ಹಾಗಾದರೆ ಈಗ ಪು ತಿ ನರಸಿಂಹಾಚಾರ್ಯವರ ಕಿರುಪರಿಚಯನ ಮಾಡಿಕೊಂಡ್ವಿ. ಈಗ ಅವರ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ವಿದ್ಯಾಭ್ಯಾಸದ ಬಗ್ಗೆ ತಿಳ್ಕೊಳ್ಳೋಣ. ಇವರ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ವಿದ್ಯಾಭ್ಯಾಸವು ಮೇಲುಕೋಟೆಯಲ್ಲಿ ಆಯಿತು. ಸಂಸ್ಕೃತ ಭಾಷೆಯಲ್ಲೂ ಕೂಡ ಇವರು ವಿಶೇಷ ಪರಿಣಿತಿಯನ್ನು ಹೊಂದಿದ್ದರು. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಮೆಟ್ರಿಕ್ಕಿನಲ್ಲಿ ಹಾಗೂ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಎಂಟ್ರೆಸ್ಟ್ನಲ್ಲಿ ತೇರ್ಗಡೆಯಾದರು. ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಮೈಸೂರು ವಿಶ್ವವಿದ್ಯಾಲಯದಿಂದ ಭಾರತೀಯ ತತ್ವಶಾಸ್ತ್ರ ಮತ್ತು ದರ್ಶನ ವಿಷಯದಲ್ಲಿ ಬಿ ಎ ಪದವಿಯನ್ನು ಪಡೆದರು. ಮೈಸೂರು ರಾಜ್ಯ ಸರ್ಕಾರಿ ನೌಕರರಾಗಿ ಸೇವೆಗೆ ಸೇರಿ ಇವರು ನಲವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಸೇವೆಗೈದರು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನಿವೃತ್ತಿಯನ್ನು ಹೊಂದಿದರು. ಮೈಸೂರು ವಿಶ್ವವಿದ್ಯಾಲಯದ ಪ್ರಾಸಂಗರಾದ ನಿರ್ದೇಶಕರಾಗಿ ಮೈಸೂರು ರಾಜ್ಯ ಶಾಸನ ಸಭಾ ಚರ್ಚೆಗಳ ಸಂಪಾದಕ, ಭಾಷಾಂತರಕಾರ, ಕನ್ನಡ ಇಂಗ್ಲಿಷ್ ಕೋಶದ ಸಂಪಾದಕ ಮುಂತಾದ ಹತ್ತು ಹಲವು ಕ್ಷೇತ್ರಗಳಲ್ಲಿ ನಿರಂತರ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ತಮ್ಮ ಜೀವಿತದ ಕಾಲದಲ್ಲಿ ಕನ್ನಡ ಸಾಹಿತ್ಯದ ನವೋದಯ, ಪ್ರಗತಿಶೀಲ ನವ್ಯ ದಲಿತ ಬಂಡಾಯ ಕಾವ್ಯಘಟ್ಟಗಳನ್ನು ಕಂಡಿದ್ದಾರೆ. ಹೊಸಗನ್ನಡದ ಹಳೆ ತಲೆಮಾರಿನ ಕವಿಗಳಲ್ಲಿ ಇವರಿಗೆ ತಮ್ಮದೇ ಆದ ವಿಶಿಷ್ಟ ಸ್ಥಾನವಿದೆ. ಇಲ್ಲಿಯ ತನಕ ಅವರು ರಚಿಸಿದ ಮೂವತ್ತ್ಮೂರು ಕೃತಿಗಳು ಪ್ರಕಟವಾಗಿವೆ. ಹಾಗಾದರೆ ಪ್ರಮುಖ ಕವನ ಸಂಕಲನಗಳನ್ನು ನೋಡೋಣ. ಮೊದಲನೆಯದಾಗಿ ರಸ ಸರಸ್ವತಿ. ಹಾಗಾದರೆ ಎರಡನೆಯದಾಗಿ ಮಲೆ ದೇವರು ಮಲೆದೇವರು, ಹೃದಯ ವಿಹಾರಿ ಹೃದಯ ವಿಹಾರಿ, ಇರುಳು ಮೆರುಗು ಇರುಳು ಮೆರುಗು, ಹೊಸ ಬೇರು ಸಾರಿ ಹಳೆ ಬೇರು ಹೊಸ ಚಿಗುರು ಹಾಗೂ ಕೊನೆಯದಾಗಿ ಎಂಬತ್ತರ ಎಂಬತ್ತರ ನಲುಗು. ಇವುಗಳು ಪು.ತಿ. ನರಸಿಂಹಾಚಾರ್ಯವರ ಪ್ರಮುಖ ಕವನ ಸಂಕಲನಗಳಾಗಿದ್ದವು. ಪು.ತಿ.ನ ಸಮಗ್ರ ಕವನಗಳು ಎಂಬ ಸಮಗ್ರ ಸಂಪುಟದಲ್ಲಿ ಅವರ ಎಲ್ಲ ಕವನ ಸಂಕಲನಗಳು ಪ್ರಕಟವಾಗಿವೆ. ಶ್ರೀಕೃಷ್ಣನ ಬಾಲ್ಯ ಜೀವನವನ್ನು ಕುರಿತು ಶ್ರೀಹರಿ ಚರಿತೆ ಅವರ ಮಹಾಕಾವ್ಯವಾಗಿತ್ತು. ಗೀತ ನಾಟಕಗಳನ್ನು ರಚಿಸುವುದರಲ್ಲಿ ಇವರು ಎತ್ತಿದ ಕೈ. ಹಾಗಾದರೆ ಪು.ತಿ. ನರಸಿಂಹ ಆಚಾರ್ಯವರಿಗೆ ಬಂದ ಗೌರವ ಪ್ರಶಸ್ತಿಗಳನ್ನು ಈಗ ನೋಡೋಣ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಪಂಪ ಪ್ರಶಸ್ತಿ ಪಂಪ ಪ್ರಶಸ್ತಿ ಲಭಿಸಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮೈಸೂರು ವಿಶ್ವವಿದ್ಯಾಲಯವು ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿದರು.
ಪದವಿಯನ್ನು ನೀಡಿದರು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ಹಾಗೂ ಹತ್ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹಾಗೂ ಕೊನೆಯದಾಗಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಭಾರತ ಸರ್ಕಾರದ ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ ಲಭಿಸಿತು. ನೋಡಿದ್ರಲ್ಲ, ಇವಿಷ್ಟು ಪು.ತಿ ನರಸಿಂಹ ಆಚಾರ್ ಅವರಿಗೆ ಬಂದ ಗೌರವ ಪ್ರಶಸ್ತಿಗಳಾಗಿವೆ. ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ಅವರ ಕಿರು ಪರಿಚಯ ಹಾಗೂ ಅವರ ಕವನ ಸಂಕಲನ ಮತ್ತು ಅವರಿಗೆ ಬಂದ ಪ್ರಶಸ್ತಿಗಳನ್ನು ನೋಡಿದ್ವಿ. ಮುಂದಿನ ತರಗತಿಯಲ್ಲಿ ಅವರ ಕವನಗಳು ಹಾಗೂ ಅವರ ಕೊನೆಯ ದಿನಗಳನ್ನು ನೋಡೋಣ. ಧನ್ಯವಾದಗಳು.